ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಯುದ್ಧಕಾಂಡದಲ್ಲಿ ಸೀತೆಯು ಮಾಯಾ ರಾಮನ ಶಿರಸ್ಸನ್ನು ನೋಡಿ ವಿಲಪಿಸಿದುದು ಎಂಬ ಮೂವತ್ತ ಎರಡನೆಯ ಸರ್ಗಕ್ಕೆ ಸ್ವಾಗತ. ಸೀತೆಯು ತನ್ನ ಮುಂದೆ ತಂದಿರಿಸಿದ್ದ ಕೃತ್ರಿಮವಾದ ರಾಮ ಶಿರಸ್ಸನ್ನು, ಉತ್ತಮವಾದ ಮಾಯಾ ಧನುಸ್ಸನ್ನು ನೋಡಿದಳು. ಹಾಗೆಯೇ ಹನುಮಂತನು ಹಿಂದೆ ತನಗೆ ತಿಳಿಸಿದ ರಾಮ ಸುಗ್ರೀವ ಸಂಬಂಧವನ್ನು ಈಗ ರಾವಣನ ಬಾಯಿಂದಲೂ ಕೇಳಿದಳು. ಮತ್ತು ತನ್ನ ಪ್ರಿಯನಾದ ರಾಮನ ಕಣ್ಣುಗಳಂತೆಯೇ ಅಂದವಾದ ಕಣ್ಣುಗಳನ್ನು, ಅದೇ ಮುಖವರ್ಣವನ್ನು, ಅದೇ ವಿಧವಾದ ಮುಖದ ಸೊಗಸನ್ನು ಆ ಮಾಯಾ ಶಿರಸ್ಸಿನಲ್ಲಿಯೂ ನೋಡಿದಳು. ಗುರುತಿಗಾಗಿ ಹನುಮಂತನ ಕೈಯಲ್ಲಿ ರಾಮನಿಗೆ ಕಳುಹಿಸಿಕೊಟ್ಟ ಚೂಡಾಮಣಿಯು ಅಲ್ಲಿರುವುದನ್ನು ಕಂಡಳು. ಈ ಹೋಲಿಕೆಗಳೆಲ್ಲವನ್ನು ಅವಳಿಗೆ ಹೋಲಿಕೆಗಳೆಲ್ಲವೂ ಅವಳಿಗೆ ಅದೇ ನಿಜವಾದ ರಾಮನ ತಲೆಯೆಂಬ ಭ್ರಾಂತಿಯನ್ನು ಹುಟ್ಟಿಸಿತು. ಅವಳ ದುಃಖವು ಮಿತಿಮೀರಿ ಹೋಯಿತು. ಸಂಕಟವನ್ನು ತಡೆಯಲಾರದೆ ಕುರರ ಪಕ್ಷಿಯಂತೆ ಅತಿ ದೀನ ಧ್ವನಿಯಿಂದ ರೋದಿಸುವುದಕ್ಕೆ ತೊಡಗಿ ರಾಮನ ಸ್ಥಿತಿಗಾಗಿ ಕೈಕೇಯಿಯನ್ನು ನಿಂದಿಸುತ್ತಾ, ಎಳೆ ಕೈಕೇಯಿ, ನಿನ್ನ ಕೋರಿಕೆಯು ಕೈಗೂಡಿತೆ. ರಘುಕುಲಕ್ಕೂ ಆನಂದವರ್ಧನನಾದ ನನ್ನ ಪ್ರಿಯನು ಇದು ಹತನಾಗಿರುವನು. ನಿನ್ನ ಇಷ್ಟಾರ್ಥವು ಕೈಗೂಡಿತೆ. ಕಲಹವನ್ನೇ ಉದ್ದೇಶವಾಗಿಟ್ಟುಕೊಂಡು ಇಷ್ಟು ಅನರ್ಥಗಳನ್ನು ತಂದಿಟ್ಟೆಯಲ್ಲ. ಅಯ್ಯೋ, ಆ ನನ್ನ ಪ್ರಿಯನಾದ ರಾಮನನ್ನು ಕಾಡಿಗೋಡಿಸುವ ನೆವದಿಂದ ಅವನನ್ನು ಕೊಲ್ಲಬೇಕೆಂದೆನಿಸಿ ಇಡೀ ಕೊನೆಗೆ ಇಡೀ ಕುಲವನ್ನೇ ಹಾಳು ಮಾಡಿಬಿಟ್ಟೆಯಲ್ಲ. ನಿನ್ನ ಕಲಹವು ಕುಲನಾಶದಲ್ಲಿಯೇ ಪರ್ಯವಸಾನ ಹೊಂದಿತು. ಎಲೆ ಕೈಕೇಯಿ, ನೀನು ಹಾಗೆ ಲೋಕಾಭಿರಾಮನಾದ ಆ ರಾಮನಿಗೆ ನಾರು ಬಟ್ಟೆಯನ್ನುಡಿಸಿ ನನ್ನೊಡನೆ ಸೇರಿಸಿ ಕಾಡಿಗೆ ಕಳುಹಿಸಿದೆಯಲ್ಲವೇ? ಸರ್ವಲೋಕಪ್ರಿಯನಾದ ಆ ರಾಮನು ನಿನಗೆ ಮಾಡಿದ ಅಂತಹ ಅಪ್ರಿಯವೇನು ಎಂದು ಕೈಕೇಯಿಯನ್ನು ನಾನಾ ವಿಧವಾಗಿ ನಿಂದಿಸಿದಳು. ದುಃಖದಿಂದ ದೀನಳಾಗಿ ನಡುಗುತ್ತಿದ್ದ ಆ ಸೀತೆಯು ಹೀಗೆ ಕೈಕೇಯಿಯನ್ನು ನಿಂದಿಸುತ್ತಿದ್ದ ಹಾಗೆಯೇ ಸಂಕಟವನ್ನು ತಡೆಯಲಾರದೆ ಕಡಿದ ಬಾಳೆಯ ಗಿಡದಂತೆ ಪ್ರಜ್ಞೆ ತಪ್ಪಿ ನೆಲಕ್ಕೆ ಬಿದ್ದಳು. ಆಮೇಲೆ ತಾನಾಗಿಯೇ ಕ್ಷಣಕಾಲದಲ್ಲಿ ಹೇಗೋ ಚೇತರಿಸಿಕೊಂಡು ತನ್ನ ಮುಂದಿದ್ದ ಮಾಯಾ ಶಿರಸ್ಸನ್ನು ಕೈಗೆತ್ತಿಕೊಂಡು ಬಾರಿ ಬಾರಿಗೂ ಅದನ್ನು ಆಘ್ರಾಣಿಸಿ ಗೋಳಿಡುತ್ತಿದ್ದಳು. ಆಗಾಗ ಕಣ್ಣೀರು ತುಳುಕುವುದರಿಂದ ಚೆನ್ನಾಗಿ ನೋಡುವುದಕ್ಕೂ ಸಾಧ್ಯವಿಲ್ಲದುದಕ್ಕಾಗಿ ತನ್ನ ಕಣ್ಣುಗಳನ್ನು ಪ್ರಯತ್ನಪಟ್ಟು ವಿಸ್ತಾರವಾಗಿ ಬಿಚ್ಚುವಳು.
ಹೀಗೆ ದುಃಖವಶಳಾದ ಸೀತೆಯು ಆ ತಲೆಯನ್ನು ನೋಡಿ ನೋಡಿ, ಅಯ್ಯೋ ನಾನು ಕೆಟ್ಟೆನು, ಎಲೆ ಮಹಾಬಾಹು, ನೀನು ನಿನ್ನ ಶತ್ರುಗಳನ್ನು ಕೊಲ್ಲದೆ ಬಿಡುವವನಲ್ಲವೆಂದು ವೀರವ್ರತವನ್ನು ಹಿಡಿದಿದ್ದವನಲ್ಲವೇ? ಆ ನಿನ್ನ ದೃಢ ವ್ರತವು ವಿಫಲವಾಯಿತಲ್ಲ. ಹಾ ಪ್ರಿಯನೇ, ಈ ನಿನ್ನ ಮರಣಾವಸ್ಥೆಯನ್ನು ನಾನೇ ಕಣ್ಣಾರೆ ನೋಡಬೇಕಾಯಿತೆ. ವಿಧವೆಯಾದೆನಲ್ಲ. ಪತ್ನಿಯ ಕಣ್ಣೆದಿರಿಗೆ ಪತಿಯು ಮೃತಿ ಹೊಂದಿದ ಪಕ್ಷದಲ್ಲಿ ಅದಕ್ಕೆ ಆ ಪತ್ನಿಯಲ್ಲಿರುವ ದೋಷಗಳೇ ಕಾರಣವೆಂದು ಹೇಳುವರು. ಹೀಗೆ ನಾನು ಬದುಕಿರುವಾಗಲೇ ನನ್ನ ಕಣ್ಣೆದುರಿಗೆ ನೀನು ಮರಣವನ್ನು ಹೊಂದಿದೆಯಲ್ಲ. ಇದಕ್ಕೆ ನನ್ನ ದೋಷಗಳೇ ಕಾರಣವೇ ಹೊರತು ಬೇರೆಯಲ್ಲ. ಸದಾಚಾರಶೀಲನಾದ ನಿನ್ನಲ್ಲಿ ಲೇಷ ಮಾತ್ರವೂ ದೋಷವನ್ನೆಣಿಸುವುದಕ್ಕಿಲ್ಲ. ಹಾ ಪ್ರಿಯನೇ, ಪರಮ ಪಾಪಿನಿಯಾದ ನನ್ನಿಂದ ನಿನಗೂ ಈ ಅವಸ್ಥೆಯುಂಟಾಯಿತೆ. ಎಲೆ ಆರ್ಯನೇ, ನಾನು ಇದುವರೆಗೆ ದುಃಖವನ್ನೇ ಅನುಭವಿಸುತ್ತಾ ಬಂದೆನು. ಈಗ ದುಃಖವೆಂಬ ಮಹಾ ಸಮುದ್ರದಲ್ಲಿ ಮುಳುಗಿಯೇ ಹೋದೆನು. ಮಂದ ಭಾಗ್ಯೆಯಾದ ನನ್ನನ್ನು ರಕ್ಷಿಸಬೇಕೆಂದು ಬಂದು ನೀನು ಈಗ ಹತನಾದೆಯಲ್ಲ. ಇನ್ನು ನನ್ನ ಗತಿಯೇನು? ಅತ್ತೆಯಾದ ಕೌಸಲ್ಯಾದೇವಿಯು ಪರಮ ಪ್ರೇಮ ಪಾತ್ರನಾದ ನಿನ್ನಂತಹ ಪುತ್ರನನ್ನು ಕಳೆದುಕೊಂಡ ಮೇಲೆ ಅವಳ ದುಃಖಕ್ಕೆ ಮಿತಿಯುಂಟೆ? ಜ್ಯೋತಿಷ್ಕರು ನಿನ್ನನ್ನು ದೀರ್ಘಾಯುವೆಂದು ಹೇಳುತ್ತಿದ್ದರಲ್ಲ, ಅವರ ಮಾತುಗಳೆಲ್ಲವೂ ಅಸತ್ಯವಾಯಿತು. ಅಲ್ಪ ವಯಸ್ಸಿನಲ್ಲಿಯೇ ನಿನಗೆ ಮರಣ ಉಂಟಾಯಿತು. ಅಥವಾ ಅವರನ್ನು ಅಸತ್ಯವಾದಿಗಳೆಂದು ಹೇಳುವುದೇಕೆ? ಸಮಸ್ತ ಭೂತಗಳಿಗೂ ಕಾರಣಭೂತವಾದ ಕಾಲವೆಂಬುದು, ಅಂದರೆ ಪರಮಾತ್ಮನು ಅವರವರ ದುಷ್ಕರ್ಮಗಳನ್ನು ಪಕ್ವ ಮಾಡುವ ರೀತಿಗೆ ತಕ್ಕಂತೆ ಭವಿಷ್ಯದ ಅರ್ಥಗಳನ್ನು ತಿಳಿದ ಪ್ರಾಜ್ಞನಾದ ಸತ್ಪುರುಷನಿಗೆ ಕೂಡ ಅವರವರ ವಿಷಯವಾದ ಪ್ರಜ್ಞೆಯು ಬದಲಾಯಿಸಿ ಹೋಗುವುದು. ಹಾಗೆಯೇ ನಿನ್ನ ವಿಷಯದಲ್ಲಿಯೂ ಆ ಜ್ಯೋತಿಷ್ಕರ ಪ್ರಜ್ಞೆಯು ಕೆಟ್ಟು ಹೋಗಿರಬಹುದಾದುದರಿಂದಲೇ ಅವರ ಮಾತು ಅಸತ್ಯವೆನಿಸಿಕೊಂಡಿತು. ಎಲೆ ಪ್ರಿಯನೇ, ನೀನು ಸಮಸ್ತ ವ್ಯಸನಗಳನ್ನು ನಿವಾರಿಸುವುದಕ್ಕೆ ಬೇಕಾದ ಉಪಾಯಗಳೆಲ್ಲವನ್ನೂ ತಿಳಿದವನು, ನೀತಿಶಾಸ್ತ್ರಗಳನ್ನು ಚೆನ್ನಾಗಿ ಬಲ್ಲವನು. ಹೀಗಿರುವಾಗಲೂ ನೀನು ಮೃತ್ಯುವಿನ ಕೈಗೆ ಸಿಕ್ಕಿ ಬಿದ್ದುದು ಹೇಗೆ? ಆ ಕಷ್ಟವೇ! ನೀನು ಸಮುದ್ರ ತೀರದಲ್ಲಿ ಬಂದಿಳಿದ ಆ ರಾತ್ರಿಯು ಎಷ್ಟು ಘೋರವಾದುದು! ಕ್ರೂರವಾಗಿಯೂ ಭಯಂಕರವಾಗಿಯೂ ಇದ್ದ ಆ ಕಾಲ ರಾತ್ರಿಯು ಕಮಲದಂತೆ ಕಣ್ಣುಳ್ಳ ನಿನ್ನ ಸೌಂದರ್ಯವನ್ನು ನೋಡಿ ಮೋಹಿಸಿ ನಿನ್ನನ್ನು ಆಲಂಗಿಸುವುದಕ್ಕಾಗಿಯೇ ನನ್ನನ್ನು ಅಗಲಿಸಿ ಕದ್ದೊಯ್ದಿರಬೇಕು. ಎಲೆ ಮಹಾಬಾಹು, ದಿಕ್ಕಿಲ್ಲದೆ ದುಃಖಿಸುತ್ತಿರುವ ನನ್ನನ್ನು ಬಿಟ್ಟು ಈ ಭೂಮಿಯನ್ನು ಆಲಂಗಿಸಿ ಮಲಗಿರುವೆಯಲ್ಲ. ನನಗಿಂತಲೂ ಈ ಭೂಮಿಯೇ ನಿನಗೆ ಪ್ರಿಯತಮಳಾದಳೆ. ಪುರುಷೋತ್ತಮನಾದ ನಿನಗಿದು ಯುಕ್ತವೇ? ಎಲೆ ವೀರನೇ, ಕಟ್ಟುಗಳಿಂದ ರಮ್ಯನಾದ ಯಾವ ನಿನ್ ಈ ನಿನ್ನ ಧನುಸ್ಸನ್ನು ನಾವಿಬ್ಬರೂ ಸೇರಿ ಯಾವಾಗಲೂ ಗಂಧಮಾಲ್ಯಾದಿಗಳಿಂದ ಪೂಜಿಸುತ್ತಿದ್ದೆವು. ಅಂತಹ ಪ್ರಿಯ ಧನುಸ್ಸು ಹೀಗೆ ದಿಕ್ಕಿಲ್ಲದ ಸ್ಥಿತಿಯನ್ನು ಹೊಂದಿತಲ್ಲ. ದೋಷರಹಿತನೇ, ನೀನಾದರೂ ಈಗ ಸ್ವರ್ಗದಲ್ಲಿ ಸಮಸ್ತ ಪಿತೃದೇವತೆಗಳೊಡಗೂಡಿರುವ ಪೂಜ್ಯನಾದ ನಿನ್ನ ತಂದೆ ದಶರಥ ಮಹಾರಾಜನೊಡನೆ ಸೇರಿ ಸುಖದಿಂದಿರುವೆ. ಮತ್ತು ಇದಕ್ಕೆ ಮೊದಲೇ ಸ್ವರ್ಗವನ್ನು ಸೇರಿದವರಾಗಿಯೂ ದೊಡ್ಡ ಧರ್ಮ ಕಾರ್ಯಗಳನ್ನು ನಡೆಸಿ ಆಯಾ ಸತ್ಕರ್ಮಗಳಿಗೆ ತಕ್ಕ ಪದವಿಯಲ್ಲಿ ಇರುವವರಾಗಿಯೂ ಪುಣ್ಯಶಾಲಿಗಳಾಗಿಯೂ ಇರುವ ನಿನ್ನ ವಂಶದ ಪುರಾತನ ರಾಜರನ್ನು ನೀನು ವಿಮಾನಸ್ಥನಾಗಿ ನೋಡುತ್ತಿರುವೆ. ಎಲೆ ರಾಜನೇ, ನೀನೇಕೆ ನನ್ನನ್ನು ಕಣ್ಣೆತ್ತಿಯೂ ನೋಡುವುದಿಲ್ಲ? ನೀನೇಕೆ ನನ್ನೊಡನೆ ಮಾತನಾಡುವುದಿಲ್ಲ? ನಾನು ಇನ್ನೂ ಏನೂ ತಿಳಿಯದ ಬಾಲೆಯಲ್ಲವೇ? ಬಾಲ್ಯದಲ್ಲಿಯೇ ನಿನ್ನನ್ನು ಕೈ ಹಿಡಿದವಳು ಎಂಬುದನ್ನು ಕಾಣೆಯ? ನಾನು ನಿನ್ನನ್ನೇ ನಂಬಿ ಬಂದವಳಲ್ಲವೇ? ಕ್ಷಣ ಮಾತ್ರವೂ ನಿನ್ನನ್ನು ಅಗಲದೆ ಅನುಸರಿಸುತ್ತಿದ್ದವಳಲ್ಲವೇ? ಇಂತಹ ನಾನು ಇಷ್ಟು ದುರವಸ್ಥೆಯಲ್ಲಿ ಇರುವಾಗಲೂ ಉಪೇಕ್ಷಿಸಬಹುದೇ? ಎಲೆ ಕಾಕುಸ್ಥನೆ, ನೀನು ವಿವಾಹದಲ್ಲಿ ನನ್ನ ಕೈಯನ್ನು ಹಿಡಿದಾಗ ನನ್ನೊಡನೆ ಸೇರಿಯೇ ಎಲ್ಲವನ್ನೂ ನಡೆಸುವುದಾಗಿ ಪ್ರತಿಜ್ಞೆ ಮಾಡಲಿಲ್ಲವೇ? ಅದನ್ನಾದರೂ ಸ್ಮರಿಸಿಕೊಂಡು ಈಗ ದುಃಖಿತಳಾದ ನನ್ನನ್ನು ನಿನ್ನೊಡನೆ ಕರೆದುಕೊಂಡು ಹೋಗು. ರಾಮ, ನೀನು ಲೋಕೋತ್ತರವಾದ ನಡತೆಯುಳ್ಳವನು. ನಿನ್ನ ವಿಯೋಗದಿಂದ ಕಂದಿ ಕುಂದಿ ಕೃಶಳಾಗಿರುವ ಪ್ರಿಯಪತ್ನಿಯಾದ ನನ್ನನ್ನು ಉಪೇಕ್ಷಿಸಿ ಹೀಗೆ ಈ ಲೋಕವನ್ನೇ ಬಿಟ್ಟು ನೀನು ಪರಲೋಕಕ್ಕೆ ಹೋಗಬಹುದೇ? ಹಾ ಕಷ್ಟವೇ! ಮೊದಲು ಮಂಗಳ ದ್ರವ್ಯಗಳಿಂದ ಅಲಂಕರಿಸುವುದಕ್ಕೆ ಯೋಗ್ಯವಾಗಿ ನನ್ನೊಬ್ಬಳಿಂದಲೇ ಆಲಂಗಿಸಲ್ಪಡುತ್ತಿದ್ದ ಈ ನನ್ನ ಪ್ರಿಯನ ದೇಹವನ್ನು ಅಯ್ಯೋ, ಈಗ ಹದ್ದು ಮೊದಲಾದ ಮಾಂಸ ಭಕ್ಷಕಗಳೆಲ್ಲವೂ ಇಲ್ಲಿಂದಲ್ಲಿಗೆ ಎಳೆದಾಡುವಂತಾಯಿತಲ್ಲ. ವನವಾಸವು ಮುಗಿದ ಮೇಲೆ ಭೂರಿ ದಕ್ಷಿಣಗಳುಳ್ಳ ಅಗ್ನಿಷ್ಟೋಮಾದಿ ಯಾಗಗಳ ಮೂಲಕವಾಗಿ ದೇವತೆಗಳ ಪೂಜೆಯನ್ನು ನಡೆಸಿ ಯಜ್ಞ ಸಂಬಂಧವಾದ ಅಗ್ನಿಹೋತ್ರದಿಂದ ತಕ್ಕ ಸಂಸ್ಕಾರವನ್ನು ಹೊಂದುವುದಕ್ಕಿಲ್ಲದೆ ಹೋಯಿತಲ್ಲ. ಅಯೋಧ್ಯೆಯನ್ನು ಬಿಟ್ಟು ಕಾಡಿಗೆ ಹೊರಟು ಬಂದ ನಾವು ಮೂವರಲ್ಲಿ ಈಗ ಲಕ್ಷ್ಮಣನೊಬ್ಬನೇ ನಮ್ಮ ಪಟ್ಟಣಕ್ಕೆ ಹಿಂತಿರುಗಿ ಹೋದರೆ ಅವನನ್ನು ನೋಡಿ ಕೌಸಲ್ಯೆಯು ಆತುರದಿಂದ ಬಂದು ಸೀತೆಯು ರಾಮನು ಎಲ್ಲಿರುವರು ಎಂದು ಕೇಳುವುದರಲ್ಲಿ ಸಂದೇಹವಿಲ್ಲ. ಆಗ ಲಕ್ಷ್ಮಣನು ಕೌಸಲ್ಯೆಯ ಮಾತಿಗೆ ಏನೆಂದು ಉತ್ತರವನ್ನು ಕೊಡುವನು? ಮೊದಲೇ ಭಯಾತುರದಿಂದ ಬಂದ ಆ ಕೌಸಲ್ಯೆಯೊಡನೆ ಲಕ್ಷ್ಮಣನು ಅರ್ಧರಾತ್ರಿಯಲ್ಲಿ ರಾಕ್ಷಸರು ಬಂದು ರಾಮನನ್ನು ಅವನ ಮಿತ್ರ ಬಲವನ್ನು ಕೊಂದರೆಂದು ಹೇಳಬೇಕಾಗುವುದಲ್ಲವೇ? ಈ ಮಾತನ್ನು ಕೇಳಿದರೆ ಕೌಸಲ್ಯೆಯ ಗತಿ ಏನು?
ನಿದ್ರಿಸುತ್ತಿದ್ದಾಗ ನಿನಗೆ ರಾಕ್ಷಸರಿಂದ ಉಂಟಾದ ವಧವನ್ನು, ನಾನು ರಾಕ್ಷಸರ ಕೈಗೆ ಸಿಕ್ಕಿಬಿದ್ದಿರುವುದನ್ನು ಕೌಸಲ್ಯೆಯು ಕೇಳಿದ ಕ್ಷಣವೇ ಎದೆಯೊಡೆದು ಪ್ರಾಣವನ್ನು ಬಿಡುವಳು. ಹೀಗೆ ದುರ್ಮರಣಕ್ಕೆ ಯೋಗ್ಯನಲ್ಲದ ಮಹಾರಾಜಕುಮಾರನಾದ ಆ ರಾಮನು ಸಮುದ್ರದಂತೆ ಅತಿ ಪ್ರಚಂಡನಾದ ಖರಾದಿ ರಾಕ್ಷಸರನ್ನೆಲ್ಲ ಲೀಲಾ ಮಾತ್ರದಿಂದಲೇ ಕೊಂದು ಆ ಮಹಾ ಸಮುದ್ರವನ್ನು ದಾಟಿ ಬಂದು ಕೊನೆಗೆ ನಿರ್ಭಾಗ್ಯನಾದ ನನ್ನ ನಿಮಿತ್ತವಾಗಿ ಹಸುವಿನ ಹೆಜ್ಜೆಯಂತೆ ಅತ್ಯಲ್ಪನಾದ ಆ ಪ್ರಹಸ್ತನಿಂದ ಹತನಾಗುವುದೆಂದರೇನು? ಅಂದರೆ ಅಗಾಧವಾದ ಮಹಾಸಮುದ್ರವನ್ನು ದಾಟಿ ಬಂದವನು ಹಸುವಿನ ಹೆಜ್ಜೆಯಿಂದ ಉಂಟಾದ ಹಳ್ಳದಲ್ಲಿ ಮುಳುಗಿ ಸತ್ತಂತಾಯಿತಲ್ಲವೇ? ಅಯ್ಯೋ, ನಾನು ಕುಲಘಾತುಕಿ ಎಂಬುದನ್ನು ತಿಳಿಯದೆ ರಾಮನು ಅಜ್ಞಾನದಿಂದ ನನ್ನನ್ನು ಕೈ ಹಿಡಿದನು. ಕೈ ಹಿಡಿದ ಹೆಂಡತಿಯಾದ ನಾನೇ ಅವನಿಗೆ ಮೃತ್ಯುವಾದೆನು. ನಾನು ಪೂರ್ವಜನ್ಮದಲ್ಲಿ ಯಾರೋ ಕನ್ಯಾದಾನವನ್ನು ಮಾಡುತ್ತಿದ್ದಾಗ ಅವರ ಕೈಯನ್ನು ಹಿಡಿದು ತಡೆದಿರಬೇಕು. ಆ ಪಾಪದಿಂದಲೇ ಈಗ ನಾನು ಸರ್ವರಕ್ಷಕನಾಗಿಯೂ ಸರ್ವಾತಿಥಿ ಪೂಜಕನ ಸರ್ವಾತಿಥಿ ಪೂಜಕನಾಗಿಯೂ ಇರುವ ಅಂತಹ ರಾಮನಿಗೆ ಕೈ ಹಿಡಿದ ಹೆಂಡತಿಯಾಗಿದ್ದರು ಅವನೊಡನೆ ಭೋಗವನ್ನು ಅನುಭವಿಸುವ ಕಾಲದಲ್ಲಿ ಇಂತಹ ದುಃಖಕ್ಕೆ ಗುರಿಯಾದೆನು. ರಾವಣ, ಇನ್ನು ನೀನಾದರೂ ಶೀಘ್ರದಲ್ಲಿಯೇ ನನ್ನನ್ನು ಕೊಂದು ಈ ರಾಮನ ದೇಹದೊಡನೆ ಸೇರಿಸಿಬಿಡು. ಈ ರೀತಿಯಿಂದಲಾದರೂ ಪತಿಪತ್ನಿಯರನ್ನು ಸೇರಿಸಿದ ಪುಣ್ಯಕ್ಕೆ ಭಾಗಿಯಾಗು. ಇದರಿಂದ ನಿನಗೆ ಸರ್ವೋತ್ತಮವಾದ ಶ್ರೇಯಸ್ಸುಂಟು. ಈ ಸಮಯದಲ್ಲಿ ಇದೇ ಸರ್ವೋತ್ತಮವಾದ ಕಲ್ಯಾಣವು. ಈಗಲೇ ಈ ಕಾರ್ಯವನ್ನು ತಪ್ಪದೆ ನಡೆಸಿಬಿಡು. ರಾವಣ, ಈ ರಾಮನ ತಲೆಯೊಡನೆ ನನ್ನ ತಲೆಯನ್ನು, ಅವನ ದೇಹದೊಡನೆ ಈ ನನ್ನ ದೇಹವನ್ನು ಬೇರೆ ಬೇರೆಯಾಗಿ ಸೇರಿಸಿಡು. ನಾನು ಮಹಾತ್ಮನಾದ ಆ ಪತಿಯನ್ನೇ ಹಿಂಬಾಲಿಸಿ ಹೋಗುವೆನು. ನಾನು ಪತಿಯನ್ನು ಅಗಲಿದ ಮೇಲೆ ದಿಕ್ಕಿಲ್ಲದ ಈ ಹಾಳು ಬದುಕನ್ನು ಒಂದು ಮುಹೂರ್ತ ಮಾತ್ರವೂ ಸಹಿಸಲಾರೆನು. ನಾನು ತಂದೆಯ ಮನೆಯಲ್ಲಿದ್ದಾಗ ವೇದವಿತ್ತುಗಳಾದ ಅನೇಕ ಬ್ರಾಹ್ಮಣರು ಆಗಾಗ ಬಂದು ಯಾವ ಸ್ತ್ರೀಯರು ತನ್ನ ಪತಿಯನ್ನು ಪ್ರೇಮಿಸುವರೋ ಅವರಿಗೆ ಬಹಳ ಶ್ರೇಯಸ್ಕರವಾದ ಪುಣ್ಯಲೋಕಗಳುಂಟು ಎಂದು ಹೇಳುತ್ತಿದ್ದುದನ್ನು ಕೇಳಿರುವೆನು. ತಾಳ್ಮೆಯು, ಇಂದ್ರಿಯ ನಿಗ್ರಹವು, ದಾನವು, ಧರ್ಮವು, ಸತ್ವವು, ಕೃತಜ್ಞತೆಯು, ಅಹಿಂಸೆ ಮೊದಲಾದ ಇನ್ನೂ ಅನೇಕ ಸದ್ಗುಣಗಳು ಯಾವನಲ್ಲಿ ಪೂರ್ಣವಾಗಿ ತುಂಬಿದ್ದವೋ ಅಂತಹ ಪತಿಯನ್ನೇ ಕಳೆದುಕೊಂಡ ಮೇಲೆ ಇನ್ನು ನನಗೆ ಬೇರೆ ಗತಿಯೇನು ಎಂದು ನಾನಾ ವಿಧವಾಗಿ ವಿಲಪಿಸುತ್ತಿದ್ದಳು.
ಮತ್ತು ಆಕೆಯು ಅಗಲವಾಗಿ ಬಿಚ್ಚಿದ ಕಣ್ಣುಗಳಿಂದ ಆ ಶಿರಸ್ಸನ್ನು ಧನುಸ್ಸನ್ನು ಬಾರಿ ಬಾರಿಗೂ ನೋಡಿ ಸಂಕಟದಿಂದ ತತ್ತರಿಸುತ್ತಿದ್ದಳು. ಹೀಗೆ ಸೀತೆಯು ಬಲವಾಗಿ ವಿಲಪಿಸುತ್ತಿರುವಾಗಲೇ ದ್ವಾರಪಾಲಕನಾದ ರಾಕ್ಷಸನೊಬ್ಬನು ಪ್ರಭುವಾದ ರಾವಣನ ಬಳಿಗೆ ಬಂದು ಮಹಾರಾಜನಿಗೆ ಜಯವಾಗಲಿ ಎಂದು ಹೇಳಿ ಕೈಮುಗಿದು ನಮಸ್ಕರಿಸಿ, ಮಹಾಪ್ರಭು, ನಮ್ಮ ಸೇನಾಪತಿಯಾದ ಪ್ರಹಸ್ತನು ಸಮಸ್ತ ಮಂತ್ರಿಗಳೊಡನೆ ಕೂಡಿ ತಮ್ಮನ್ನು ನೋಡುವುದಕ್ಕಾಗಿ ನಿರೀಕ್ಷಿಸುತ್ತಿರುವನು. ಈ ವಿಷಯವನ್ನು ತಮಗೆ ತಿಳಿಸುವುದಕ್ಕಾಗಿ ನನ್ನನ್ನು ಕಳುಹಿಸಿದನು. ಎಲೈ ಮಹಾರಾಜನೇ, ನಿಜವಾಗಿ ಯಾವುದೋ ದೊಡ್ಡ ಕಾರ್ಯವಿರಬೇಕು. ಅದನ್ನು ಈಗಲೇ ನಡೆಸಿರಬೇಕಾಗಿದ್ದರೂ ನೀನು ರಾಜನಾದುದರಿಂದ ನಿನ್ನಾಜ್ಞೆಯನ್ನು ನಿರೀಕ್ಷಿಸಬೇಕಾಯಿತು. ಅದು ಬಹಳ ಕಷ್ಟ ಸಾಧ್ಯವಾಗಿರುವುದು. ಆದುದರಿಂದ ನೀನು ಎಷ್ಟೇ ಅವಶ್ಯಕ ಕಾರ್ಯವಿದ್ದರೂ ಈಗಲೇ ಹೋಗಿ ಅವರಿಗೆ ದರ್ಶನವನ್ನು ಕೊಡುವುದು ಮೇಲು ಎಂದನು. ದ್ವಾರಪಾಲಕನ ಮಾತನ್ನು ಕೇಳಿ ರಾವಣನು ಆಗಲೇ ಅಶೋಕವನವನ್ನು ಬಿಟ್ಟು ಮಂತ್ರಿಗಳನ್ನು ನೋಡುವುದಕ್ಕಾಗಿ ಹೊರಟನು. ರಾವಣನು ರಾಮನ ಪರಾಕ್ರಮವನ್ನೇ ಮನಸ್ಸಿನಲ್ಲಿ ಗುಣಿಸುತ್ತಾ ಆ ಮಂತ್ರಿಗಳೊಡನೆ ಆಲೋಚಿಸಿ ಯುದ್ಧ ಕಾರ್ಯಗಳಿಗೆ ತಕ್ಕ ಸನ್ನಾಹಗಳನ್ನು ನಿಶ್ಚಯಿಸಿಕೊಂಡನು. ಅತ್ತಲಾಗಿ ರಾವಣನು ಅಶೋಕವನವನ್ನು ಬಿಟ್ಟು ಹೊರಟ ಹತ್ತರ ಕ್ಷಣದಲ್ಲಿಯೇ ಅಲ್ಲಿದ್ದ ಮಾಯಾ ನಿರ್ಮಿತವಾದ ರಾಮನ ತಲೆಯು ಆ ಧನಸ್ಸು ಗೋಚರಗಳಾದವು. ಇತ್ತಲಾಗಿ ರಾಕ್ಷಸೇಶ್ವರನಾದ ರಾವಣನು ಭಯಂಕರ ಪರಾಕ್ರಮವುಳ್ಳ ತನ್ನ ಸಮಸ್ತ ಮಂತ್ರಿಗಳೊಡನೆ ಕಲೆತು ಮುಂದೆ ರಾಮನ ವಿಷಯದಲ್ಲಿ ತಾನು ಮಾಡಿಕೊಳ್ಳಬೇಕಾದ ಸನ್ನಾಹಗಳೇನೆಂಬುದನ್ನು ಮಂತ್ರಾಲೋಚನೆಯಿಂದ ನಿಶ್ಚಯಿಸಿಕೊಂಡು ಆಗ ತನ್ನ ಸಮೀಪದಲ್ಲಿ ತನಗೆ ಶ್ರೇಯಸ್ಕಾಂಕ್ಷಿಗಳಾದ ಸೇನಾಪತಿಗಳನ್ನು ನೋಡಿ, ಎಲೆ ಬಲಾಧ್ಯಕ್ಷರೇ, ಈಗಲೂ ನೀವು ನಮ್ಮ ರಣಭೇರಿಗಳನ್ನು ಸ್ಪಷ್ಟವಾಗಿ ಮೊಳಗಿಸಿ ಶೀಘ್ರದಲ್ಲಿಯೇ ನಮ್ಮ ಸೇನೆಗಳೆಲ್ಲವನ್ನು ಕರೆಸಬೇಕು. ಕಾರಣವೇನೆಂದು ಯಾರಿಗೂ ತಿಳಿಸಕೂಡದು ಎಂದನು. ಆಗ ಅಲ್ಲಿದ್ದ ಸೇನಾಪತಿಗಳೆಲ್ಲರೂ ವಿನಯದಿಂದ ಮಹಾರಾಜನೇ ಅಪ್ಪಣೆ ಎಂದು ಹೇಳಿ ರಾಜಾಜ್ಞೆಯಂತೆ ತಮ್ಮ ತಮ್ಮ ಸೇನೆಗಳೆಲ್ಲವನ್ನು ಕರೆಸಿ ಆ ಸೇನೆಯೆಲ್ಲವೂ ಸಿದ್ಧವಾಗಿ ಬಂದು ನಿಂತಿರುವ ಸಂಗತಿಯನ್ನು ತಮ್ಮ ಪ್ರಭುವಾದ ರಾವಣನಿಗೆ ತಿಳಿಸಿದರು. ಇಲ್ಲಿಗೆ ಮೂವತ್ತ ಎರಡನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.